ಸಪ್ತಗಿರಿವಾಸ ವೆಂಕಟರಮಣ ಗೋವಿಂದ ಗೋವಿಂದ. ವೀಕ್ಷಕರಿಗೆಲ್ಲರಿಗೂ ಸಹ, ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ನಿಮಗೆ ಗೊತ್ತಿದೆ, ನಾನು ಪ್ರತಿ ಬಾರಿ ಒಂದು ವಿಶೇಷವಾದ ವಿಭಿನ್ನವಾದ ವಿಚಾರವನ್ನು ತೆಗೆದುಕೊಂಡೆ ನಾನು ನಿಮ್ಮ ಮುಂದೆ ವಿಡಿಯೋ ಮಾಡಲಿಕ್ಕೆ ಬರ್ತೇನೆ. ನಿಮ್ಮ ಟೈಮ್ ಅನ್ನಂತೂ ವೇಸ್ಟ್ ಮಾಡಲ್ಲ. ಅತ್ಯಂತ ನೀವು ಕೂಡ ಹೌದಾ ಅಂತ ಖುಷಿ ಪಡುವಂತಹ ವಿಶೇಷವಾದ ಆಶ್ಚರ್ಯ ಪಡುವಂತಹ ವಿಚಾರಗಳನ್ನೇ ತಿಳಿಸ್ತೇನೆ. ಯಾವ ಮಾಸ ನಡೀತಾ ಇದೆ? ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಬಹಳ ವಿಶೇಷವಾದಂತಹ ಒಂದು ಪ್ರತಿಫಲವನ್ನ ಕೊಡುತ್ತೆ, ಅಂದ್ರೆ ಅನುಗ್ರಹವನ್ನ ಕೊಡುತ್ತೆ. ವೆಂಕಟೇಶ್ವರ ಅನುಗ್ರಹ ಸಿಕ್ಕರೆ ಯಾವ ಸಮಸ್ಯೆ ಸ್ವಾಮಿ? ವೆಂಕಟೇಶ್ವರನ ಅನುಗ್ರಹ ಮುಂದೆ ಎಲ್ಲಾ ಸಮಸ್ಯೆನೂ ಪರಿಹಾರವಾಗುತ್ತೆ. ವೇಂ ಕಟದೈತಿ ವೆಂಕಟಃ, ನಿಮ್ಮ ಪಾಪಗಳನ್ನೆಲ್ಲ ನಾಶ ಮಾಡ್ತಕ್ಕಂಥವನು ಸ್ವಾಮಿ, ನಿಮ್ಮ ಕಷ್ಟಗಳನ್ನೆಲ್ಲ ನಾಶ ಮಾಡ್ಕ ಮಾಡ್ತಕ್ಕಂಥವನು ಸ್ವಾಮಿ. ಆ ವೆಂಕಟೇಶ ಸಮೋದೇವೋ ನ ಭೂತೋ ನ ಭವಿಷ್ಯತಿ. ಸೊ ಅಂತಹ ವೆಂಕಟೇಶ್ವರನ ಆರಾಧನೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಇನ್ನೂ ಎಕ್ಸ್ಟ್ರಾ ಏನಾದ್ರು ಕೊಡ್ತದಾ ಅಂತ ನೋಡೋಣ ಅಲ್ವಾ? ಸೊ ಈ ವಿಡಿಯೋದ ಉದ್ದೇಶ ಏನಪ್ಪಾ ಅಂದ್ರೆ, ಕನ್ಯಾ ರಾಶಿಯವರಿಗೆ ಅದು ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯನ್ನ ಮಾಡಿದರೆ ಅವರಿಗೆ ವಿಶೇಷವಾಗಿ ಯಾವ್ಯಾವ ಸಮಸ್ಯೆಗಳು ಪರಿಹಾರವಾಗಲಿದೆ. ಎಲ್ಲ ಸಮಸ್ಯೆನೂ ಎಲ್ಲ ರಾಶಿಯವರಿಗೂ ಎಲ್ಲ ಸಮಸ್ಯೆನೂ ಪರಿಹಾರ ಮಾಡ್ತಾನೆ ವೆಂಕಟೇಶ್ವರ. ಆದರೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ವೆಂಕಟೇಶ್ವರ ಅನುಗ್ರಹ ಯಾವ ರೀತಿಯಲ್ಲಿ ಅನ್ನುವಂಥದ್ದನ್ನ ವಿಡಿಯೋದಲ್ಲಿ ತಿಳಿಸ್ತಾನೆ. ಸೊ ಪ್ರತಿಯೊಬ್ಬ ಕನ್ಯಾ ರಾಶಿಯವರಿಗೆ ಇದೊಂದು ಆಶ್ಚರ್ಯಜನಕ ಅದ್ಭುತವಾದಂತಹ ವಿಚಾರ. ಸೊ ದಯವಿಟ್ಟು ನೀವೇನ್ ಮಾಡಬೇಕು, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಸಬ್ಸ್ ಆಮೇಲೆ ಇನ್ನು ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರಿಗೆ ನಾನೀಗ ಎರಡು ಭಾಗವಾಗಿ ಹೇಳ್ತೇನೆ. ಒಂದು, ವೆಂಕಟೇಶ್ವರ ಅನುಗ್ರಹ ಏನೇನು ವಿಶೇಷವಾಗಿ ಕೊಡ್ತದೆ ಕನ್ಯಾ ರಾಶಿಯವರಿಗೆ ಅವರ ಜೀವನದಲ್ಲಿ. ಎರಡನೇ ಭಾಗ ವೆಂಕಟೇಶ್ವರ ಅನುಗ್ರಹ ಯಾವ ರೀತಿಯಲ್ಲಿ ಪಡೀತಕ್ಕಂಥದ್ದು ಶ್ರಾವಣ ಮಾಸದಲ್ಲಿ. ಸೊ ಇದೆರಡು ಬಹಳ ವಿಶೇಷವಾದಂತಹ ವಿಚಾರಗಳು. ನೋಡಿ, ಇದರಲ್ಲಿ ಒಂದು ಹೇಳ್ತೇನೆ ಏನಪ್ಪಾ ಅಂತಂದ್ರೆ, ಒಂದೊಂದಾಗಿ ಫಸ್ಟ್ ಮೊದಲನೇ ಭಾಗಕ್ಕೆ ಬಂದ್ಬಿಡೋಣ. ವೆಂಕಟೇಶ್ವರ ಅನುಗ್ರಹದಿಂದ ನೀವು ಕನ್ಯಾ ರಾಶಿಯವರಾಗಿದ್ದು ನೀವು ನಿರುದ್ಯೋಗಿಯಾಗಿದ್ರೆ, ನಿಮಗೆ ಉದ್ಯೋಗ ಬೇಕು ಅಂತಾದ್ರೆ ನೀವು ವೆಂಕಟೇಶ್ವರ ಆರಾಧನೆಯನ್ನ, ವೆಂಕಟೇಶ್ವರನ ಪ್ರಾರ್ಥನೆಯನ್ನ, ವೆಂಕಟೇಶ್ವರ ಇದನ್ನ ಈ ಶ್ರಾವಣ ಮಾಸದಲ್ಲಿ ಮಾಡಬೇಕು. ಯಾವ ಕನ್ಯಾ ರಾಶಿಯವರು ವೆಂಕಟೇಶ್ವರ ಆರಾಧನೆಯನ್ನ ಶ್ರಾವಣ ಮಾಸದಲ್ಲಿ ಮಾಡ್ತಾರೋ ಅವರ ಅವರು ನಿರುದ್ಯೋಗಿಗಳಾಗಿದ್ರೆ ಅವರಿಗೆ ಶೀಘ್ರವಾಗಿ ಉದ್ಯೋಗ ಸಿಗ್ತದೆ. ನೀವು ಬರೀ ನಿರುದ್ಯೋಗಿ ಅಷ್ಟಲ್ಲ, ನೀವು ಆಲ್ರೆಡಿ ಉದ್ಯೋಗದಲ್ಲೇ ಇದ್ದೀರಾ, ನಿಮಗೆ ಪ್ರಮೋಷನ್ ಬೇಕು, ಸ್ಯಾಲ್ರಿ ಹೈಕ್ ಬೇಕು, ನಿಮಗೆ ಟ್ರಾನ್ಸ್ಫರ್ ಬೇಕು, ನಿಮಗೆ ಏನೇ ಬೇಕು, ಉದ್ಯೋಗದಲ್ಲಿ ಅಭಿವೃದ್ಧಿ, ಉದ್ಯೋಗದಲ್ಲಿ ಸದೃಢತೆ, ಉದ್ಯೋಗದಲ್ಲಿ ಉನ್ನತೀಕರಣ, ಉದ್ಯೋಗದಲ್ಲಿ ನೆಮ್ಮದಿ, ಉದ್ಯೋಗದಲ್ಲಿ ನಿಮಗೆ ಏನೇ ಅನುಕೂಲವಾಗಬೇಕು ಅಂದರೂ ಸಹ ಅದು ಉದ್ಯೋಗ ರಿಲೇಟೆಡ್ ಆಗಿದ್ರೆ ವೆಂಕಟೇಶ್ವರ ಅನುಗ್ರಹ, ವೆಂಕಟೇಶ್ವರನ ಆರಾಧನೆ ಮಾಡಿ, ಶ್ರಾವಣ ಮಾಸದಲ್ಲಿ ಮಾಡಿ, ಏನು ಕನ್ಯಾ ರಾಶಿಯವರ ಎಲ್ಲ ಉದ್ಯೋಗ ಸಂಬಂಧದ ಸಮಸ್ಯೆಗಳು ಟಕ್ಕಂತ ಪರಿಹಾರ ಆಗ್ಬಿಡುತ್ತೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಂದಾಯ್ತಾ? ಎರಡನೇದು, ನೀವು ಕನ್ಯಾ ರಾಶಿಯವರಾಗಿದ್ದು ನಿಮಗೇನಾದ್ರು ಸ್ವಲ್ಪ ಹಿನ್ನಡೆ ಆಗ್ತಾ ಇದ್ರೆ ಜೀವನದಲ್ಲಿ, ಅಂದ್ರೆ ಐಡೆಂಟಿಟಿ ಕ್ರೈಸಸ್ ಅಂತಾರೆ ಆಂಗ್ಲ ಭಾಷೆಯಲ್ಲಿ, ಅಂದ್ರೆ ನಿಮ್ಮನ್ನ ಗುರುತಿಸುವಿಕೆ, ನಿಮ್ಮನ್ನ ಸೈಡ್ ಲೈನ್ ಮಾಡ್ಬಿಡೋದು, ನಿಮಗೆ ಪ್ರಾಧಾನ್ಯತೆನೇ ಇಲ್ಲ, ಹೇ ಯಾರು ನಿನ್ ನಡಿಯ ಕಡೆ ಅನ್ನೋ ಥರ ನಿಮ್ಮನ್ನು ತಳ್ಬಿಡೋದು ಸೈಡಿಗೆ, ಅದಕ್ಕೆ ನಿಮಗೆ ತುಂಬಾ ಅವಮಾನ ಆಗ್ತಾ ಇರ್ತದೆ. ಸೊ ನೀವು ಕನ್ಯಾ ರಾಶಿಯವರಾಗಿದ್ದು ಪ್ರತಿದಿನ ಜೀವನದಲ್ಲಿ ಅವಮಾನವನ್ನು ಎದುರಿಸ್ತಾ ಇದ್ದೀರಾ ನೀವು ಅಂತಾದ್ರೆ ದುಃಖ ಆಗುತ್ತೆ, ಅವಮಾನ, ಕಷ್ಟ. ನಾನು ನನ್ನ ದುಡಿಮೆಯಲ್ಲಿ ನಾನು ದುಡ್ಕೊಂಡು ನಾನು ತಿಂತಾ ಇದ್ರು ಸಹ ನನ್ನನ್ನು ಹಿಂಗೆ ಅವಮಾನ ಮಾಡ್ತಾರಲ್ಲ, ದುಡ್ಡಿಲ್ಲ ಅಂತ ಅವಮಾನ ಮಾಡಿರ್ಬೋದು ನಿಮ್ಮ ಹತ್ರ, ನೀವು ನೋಡಕ್ ಚೆನ್ನಾಗಿಲ್ಲ ಅಂತ ಅವಮಾನ ಮಾಡಿರ್ಬೋದು, ಅಧಿಕಾರ ಇಲ್ಲ ಅಂತ ಅವಮಾನ ಮಾಡಿರ್ಬಹುದು, ಯಾವುದೇ ಒಂದು ಕಾರಣಕ್ಕೆ ನೀವು ಅವಮಾನ ಮಾಡಿರ್ಬೋದು. ನೀವು ಕನ್ಯಾ ರಾಶಿಯವರಾಗಿದ್ರೆ ಕುದೀತಾ ಇರುತ್ತೆ ಒಳಗಡೆ, ನನ್ಗೆ ಅವಮಾನ ಮಾಡ್ಬಿಟ್ರಲ್ಲ ಇವರು ಅಂತ, ಯಾವ ರೀತಿಯಲ್ಲಿ ನಾನು ಉತ್ತರ ಕೊಡ್ಲಿ ಇವರಿಗೆ ಅಂತ ಅನ್ಸ್ತಾ ಇರತ್ತೆ ನಿಮಗೆ. ಅದು ನಿಮ್ಮಲ್ಲಿದೆ, ಆ ಆ ಒಂದು ದುಃಖ ನಿಮ್ಮಲ್ಲಿದೆ, ನಿಮ್ಮನ್ನು ಸೈಡ್ ಲೈನ್ ಮಾಡ್ಬಿಟ್ಟಿದ್ದಾರೆ, ನಿಮಗೆ ಪ್ರಾಧಾನ್ಯತೆ ಕೊಡ್ತಾ ಇಲ್ಲ, ಯಾರು ನೀನು ಅನ್ನೋ ಥರ ನಿಮ್ಮನ್ನು ಸೈಡ್ ಲೈನ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ ಏನು ಯೋಚನೆ ಮಾಡಬೇಡಿ, ಕೂತ್ಕೊಂಡು ಕೊರಗಲಿಕ್ಕೆ ಹೋಗಬೇಡಿ. ವೆಂಕಟೇಶ್ವರನ ಆರಾಧನೆಯನ್ನು ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ನಿಮ್ಮ ಐಡೆಂಟಿಟಿ ವಾಪಸ್ ಬರುತ್ತೆ, ಪ್ರಜ್ವಲಿಸ್ತೀರ ಸೂರ್ಯನ ಥರ. ನಿಮ್ಮ ಇಂಪಾರ್ಟೆನ್ಸ್ ಹೆಂಗಿರುತ್ತೆ ಅಂದ್ರೆ, ಅಪ್ಪ ದಮ್ಮಯ್ಯ ನೀನೇ ಬರ್ಬೇಕಪ್ಪ, ನೀನೇ ಬರ್ಬೇಕಮ್ಮ ಅಂತ ನಿಮ್ ಕಾಲಿಡ್ಕೋಬೇಕು. ಆ ಲೆವೆಲ್ಗೆ ನಿಮಗೆ ಇಂಪಾರ್ಟೆನ್ಸ್, ಪ್ರಾಮುಖ್ಯತೆ ನಿಮ್ಮ ಜೀವನದಲ್ಲಿ ವಾಪಸ್ ಪಡಿಬೇಕು ನೀವು ಅಂತ ಆದ್ರೆ ವೆಂಕಟೇಶ್ವರನ ಆರಾಧನೆಯನ್ನು ಶ್ರಾವಣ ಮಾಸದಲ್ಲಿ ಮಾಡ್ಬೇಕು. ವೆಂಕಟೇಶ್ವರ ಸಮೋದೇವೋ ನ ಭೂತೋ ನ ಭವಿಷ್ಯತಿ. ಕನ್ಯಾ ರಾಶಿಯವರಿಗೆ ನೀವು ಕಳೆದುಕೊಂಡಂತಹ ನಿಮ್ಮ ಆತ್ಮಸ್ಥೈರ್ಯ ಅನ್ಬೋದು, ನಿಮ್ಮ ಅದೃಷ್ಟ ಅನ್ಬೋದು, ನಿಮ್ಮ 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 ಪ್ರಾಮುಖ್ಯತೆ, ಕನ್ಯಾ ರಾಶಿಯವರು ನೀವು ಕಳ್ಕೊಂಡಿರುವ ನಿಮ್ಮ ಪ್ರಾಮುಖ್ಯತೆ ನಿಮಗೆ ಮರಳಿ ಕೊಟ್ಟು, ಎಲ್ಲಿ ನಿಮಗೆ ಅವಮಾನ ಆಯಿತೋ, ಯಾರು ನಿಮಗೆ ಅವಮಾನ ಮಾಡಿದ್ರೋ ಅವರೇ ಬಂದು ನಿಮ್ಮ ಕಾಲು ಹಿಡ್ಕೊಳ್ಳೋ ಹಂಗೆ ಮಾಡ್ತಕ್ಕಂಥ ಶಕ್ತಿ ವೆಂಕಟೇಶ್ವರನಿಗಿದೆ. ವೆಂಕಟೇಶ್ವರ ಆರಾಧನೆಯನ್ನ ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ಆಯ್ತು, ಸಾಕು. ಇಷ್ಟು ಮಾಡ್ಲಿಕ್ಕೆ ಆಗ್ತದಲ್ವಾ? ಹೇಗೆ ಮಾಡ್ಬೇಕೆಲ್ಲ ಎರಡನೇ ಭಾಗದಲ್ಲಿ ಹೇಳ್ತೇನೆ, ಮತ್ತಂದ್ರೆ ಇದೇ ವಿಡಿಯೋದಲ್ಲೇ ಮುಂದೆ ಹೇಳ್ತೇನೆ ನಿಮಗೆ. ನೆಕ್ಸ್ಟ್ ಮೂರನೇದಾಗಿ, ನೀವು ಕನ್ಯಾ ರಾಶಿಯವರಾಗಿದ್ದು ಆರೋಗ್ಯ ಬಾಧೆ ಆಗ್ತಾ ಇದ್ರೆ ಅಂತ ಅಂದ್ರೆ, ಡಾಕ್ಟರ್ ಹತ್ರ ಹೋಗ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಏನೂ ಕಾಣೋದಿಲ್ಲ, ಬಟ್ ನಿಮಗೆ ಮಾತ್ರ ಹಿಂಸೆ ಆಗ್ತಾ ಇರುತ್ತೆ. ಅದರಲ್ಲಿ ಎರಡು ವಿಧ, ಒಂದು ನಿಜವಾಗ್ಲೂ ಆರೋಗ್ಯ ಬಾಧೆ ಆಗಿರುತ್ತೆ, ಅಂದ್ರೆ ಶಾರೀರ ಗೊತ್ತಾಗುತ್ತೆ, ಡಾಕ್ಟ್ರು ಹೇಳ್ತಾರೆ ಆಗುತ್ತೆ, ಔಷಧಿಗಳು ತಗೊಳ್ತಾ ಇರ್ತೀರಾ, ಏನ್ ಮಾಡಿದ್ರು ಗುಣ ಆಗ್ತಾ ಇರೋದಿಲ್ಲ. ಡೈಲಿ ಏನೋ ಒಂದು ಆರೋಗ್ಯ ಬಾಧೆ, ಏನೋ ಒಂದು ಆರೋಗ್ಯ ಬಾಧೆ. ಈ ಆರೋಗ್ಯ ಬಾಧೆಯಿಂದಾಗಿ ಸರಿಯಾಗಿ ಸ್ಕೂಲ್ ಹೋಗ್ತಾ ಇಲ್ಲ, ಕಾಲೇಜ್ ಹೋಗ್ತಾ ಇಲ್ಲ, ಜಾಬ್ಗೆ ಹೋಗ್ತಾ ಇಲ್ಲ, ಬಿಸ್ನೆಸ್ಗೆ ಹೋಗ್ತಾ ಇಲ್ಲ, ಎಲ್ಲೂ ಒಳಗಡೆ ಓಡಾಡ್ತಾ ಇಲ್ಲ, ಒಂಥರ ಈ ಆರೋಗ್ಯ ಬಾಧೆ ತಲೆ ಕೆಟ್ಟ ಹೋಗ್ಬಿಟ್ಟಿದೆ ನನಗೆ, ಒಳ್ಳೆ ಆರೋಗ್ಯ ಕೊಟ್ಬಿಟ್ರೆ ಸಾಕಪ್ಪ ಭಗವಂತ ಅನ್ನಂಗೆ ಆಗ್ಬಿಟ್ಟಿದೆ ಅನ್ನುವ ಕನ್ಯಾ ರಾಶಿಯವರು ನೀವು ಅಂತ ಆಗಿದ್ರೆ ಇದು ಒಂದು ಭಾಗ. ಅಂದ್ರೆ ನಿಜವಾಗ್ಲೂ ಆರೋಗ್ಯ ಬಾಧೆ ಆಗಿರುತ್ತೆ, ಆರೋಗ್ಯ ಸರಿ ಹೋಗ್ಬೇಕಾಗಿರುತ್ತೆ. ಎರಡನೇ ಇನ್ನೊಂದು ಭಾಗ ಬರ್ತದೆ. ಇನ್ನೊಂದು ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಯಾವ ಡಾಕ್ಟರ್ ಹತ್ರ ಹೋಗ್ಲಿ ಎಲ್ಲೋಗ್ಲಿ ಏ ಎಲ್ಲ ಸರಿ ಇದೆ ಎಲ್ಲ ಸರಿ ಇದೆ ಅಂತಾರೆ, ಬಟ್ ನಿಮಗೆ ಮಾತ್ರ ಸಮಸ್ಯೆ ಆಗ್ತಾ ಇರುತ್ತೆ. ಅದು ಬೇರೆ ಬೇರೆ. ಅಂದ್ರೆ ಈ ನೀವು ಕನ್ಯಾ ರಾಶಿಯಾಗಿದ್ದು ಎಲ್ಲೋ ಒಂದು ದೃಷ್ಟಿ ಮಾಟ ಮಂತ್ರ ಕೆಟ್ಟ ಶಕ್ತಿಗಳು ನಿಮ್ಮ ಶರೀರದಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ತುಂಬಾ ದೃಷ್ಟಿ ನಿಮ್ಗೆ ಒಂಥರ ಹಿಂಸೆ ಆಗ್ತಾ ಇದೆ, ಕೆಟ್ಟ ಶಕ್ತಿಗಳಿಂದಾಗಿ ನಿಮಗೆ ಹಿಂಸೆ ಆಗ್ತಾ ಇದೆ. ನೀವು ಕನ್ಯಾ ರಾಶಿಯವರು ಅಂತಾದರೂ ಸಹ ವೆಂಕಟೇಶ್ವರನ ಆರಾಧನೆಯನ್ನು ನೀವು ಈಗ ಮಾಡಿದ್ರೆ ಖಂಡಿತವಾಗಿ, ಅದು ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ನಿಮಗೆ ಇದೆಲ್ಲ ಬಾಧೆಗಳಿಂದ ಪರಿಹಾರ ಆಗ್ಬಿಡುತ್ತೆ. ಅದು ಬೇಕಾದ್ರೆ ಆರೋಗ್ಯ ಬಾಧೆ ಇರಬಹುದು, ಅಥವಾ ಆರಾ ಕ್ಲೆನ್ಸಿಂಗ್, ಅಥವಾ ನಿಮ್ಮ ಸೂಕ್ಷ್ಮ ಶರೀರದ ಸಮಸ್ಯೆಯಿಂದಾಗಿ ನೆಗೆಟಿವ್ ಎನರ್ಜೀಸಿಂದಾಗಿ ಸಮಸ್ಯೆ ಆಗ್ತಾ ಇರಬಹುದು. ನಿಮಗೆ ಖಂಡಿತವಾಗಿ ಪರಿಹಾರ ಆಗತ್ತೆ, ಖಂಡಿತವಾಗಿ ಪರಿಹಾರ ಆಗುತ್ತೆ, ಯೋಚನೆ ಮಾಡಬೇಡ, ಆಯ್ತಲ್ಲ. ಸೊ ಇದು ಬಹಳ ಪ್ರಮುಖವಾದಂತಹ ವಿಚಾರವಾಗಿರುತ್ತೆ. ಆ ವೆಂಕಟ ಇದು ಮೂರನೇ ಭಾಗ. ಇನ್ನೂ ಇದೆ, ನಿಮಗೇನಾದರೂ ದಾರಿ ತಪ್ಪಿಸುವಿಕೆ ಸಾಧ್ಯತೆ ನಾನು ಹೇಳ್ತಾರೋ ಅಂದ್ರೆ ಕೆಟ್ಟ ಜನ ಬಂದು ನಿಮ್ಮ ಫ್ರೆಂಡ್ ಆಗ್ಬಿಡೋದು, ನಿಮ್ಮನ್ನ ದಾರಿ ತಪ್ಪಿಸ್ಬಿಡೋದು, ಅಂದ್ರೆ ಜೀವನದಲ್ಲಿ ಒಂದು ಕೆಟ್ಟ ಮಾರ್ಗದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡೋದು. ಈಗ ಸದ್ಯಕ್ಕೆ ಸಾಧ್ಯತೆ ಇದೆ ಅದು. ಯಾಕೆಂದ್ರೆ ಸಪ್ತಮದಲ್ಲಿ ನಿಮಗೆ ಶನಿ ಇದ್ದಾನೆ, ಏಳನೇ ಮನೆಯಲ್ಲಿ. ಏಳನೇ ಮನೆಯಲ್ಲಿ ಶನಿ ಬಂದ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಹಾಳಾಗತ್ತೆ ಅಂತ ಅರ್ಥ. ಅಂದ್ರೆ ಕೆಟ್ಟವರು ನಿಮ್ಮ ಸ್ನೇಹಿತರಾಗ್ಬಿಡ್ತಾರೆ ಅಂತ ಅರ್ಥ. ಅಥವಾ ಉತ್ತಮ ನಿಮ್ಮ ಸ್ನೇಹಿತರನ್ನ ದೂರ ಓಡಿಸಿ ಕೆಟ್ಟವರು ಆ ಜಾಗದಲ್ಲಿ ಬಂದು ನಿಂತ್ಕೊಂಡು ನಿಮ್ಮನ್ನ ಹಾಳು ಮಾಡ್ತಾರೆ ಅಂತ ಅರ್ಥ. ಸೊ ಆದ್ರಿಂದ ನಿಮ್ಮನ್ನ ದಾರಿ ತಪ್ಪಿಸಿ ನಿಮ್ಮನ್ನೊಂದು ಕೆಟ್ಟದ ದಾರಿಯಲ್ಲಿ ಕರೆದುಕೊಂಡು ಹೋಗುವಂತಹ ವ್ಯಕ್ತಿಗಳು ಬರ್ತಾರೆ ಅಂತ ಅರ್ಥ. ಸೊ ಆದ್ರಿಂದ ಆ ಸಪ್ತಮದ ಶನಿಯ ಪೀಡೆಗೆ ನಿಮ್ಮನ್ನು ಪರಿಹಾರ ಮಾಡಿಕೊಟ್ಟು ಯಾವುದೇ ಕೆಟ್ಟ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಎಂಟರ್ ಆಗಬಾರ್ದು, ನಿಮ್ಮ ಲೈಫಲ್ಲಿ ಬರಬಾರ್ದು ಯಾರು ಕೆಟ್ಟವರು. ಯಾರೇ ಬಂದರೂ ಉತ್ತಮ ವ್ಯಕ್ತಿಗಳೇ ಬರಬೇಕು, ಉತ್ತಮ ವಿಧಾನದಲ್ಲಿ ಬರಬೇಕು, ಉತ್ತಮತೆ ಅವರಲ್ಲಿರಬೇಕು, ಅವರು ಸರಿಯಾದ ದಾರಿಯಲ್ಲಿ ಹೋಗಬೇಕು, ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ಕರೆದುಕೊಂಡು ಹೋಗಬೇಕು ಅವರು. ಅಂಥ ವ್ಯಕ್ತಿಗಳೇ ನಿಮ್ಮ ಜೀವನದಲ್ಲಿ ಇರಬೇಕು ಅಂದ್ರು ವೆಂಕಟೇಶ್ವರನೇ ಬೇಕು. ವೆಂಕಟೇಶ್ವರ ಅನುಗ್ರಹ ಅಂದ್ರೆ ಅದು ಸಾಧ್ಯವಾಗ್ತದೆ. ಹೀಗೆ ನಿಮ್ಮ ನಿಮ್ಮ ಪ್ರಾಮುಖ್ಯತೆ, ನಿಮ್ಮ ಆರೋಗ್ಯ, ನಿಮ್ಮ ಆರ, ನಿಮ್ಮ ಉದ್ಯೋಗ, ನಿಮ್ಮ ಪ್ರಮೋಷನ್ನು, ನಿಮ್ಮ ಸ್ನೇಹಿತ ವಿಚಾರ, ನಿಮ್ಮ ನಿಮ್ಮ ಸರ್ವಸ್ವವನ್ನ ಸಂಪೂರ್ಣವಾಗಿ ವೆಂಕಟೇಶ್ವರ ಅನುಗ್ರಹದಿಂದ ನೀವು ಏನೇ ನೆಗೆಟಿವ್ ಇದ್ರೂ ಪಾಸಿಟಿವ್ ಕೂಡ ತಿರ್ಸ್ಕೋಬಹುದು. ವೆಂಕಟೇಶ್ವರ ಅನುಗ್ರಹ ಬೇಕು ನಿಮಗೆ. ಸೊ ನಾನು ಹೇಳುವಂಥದ್ದು ಅರ್ಥ ಮಾಡ್ಕೊಳ್ಳಿ. ವೆಂಕ್ ನೀವು ಕನ್ಯಾ ರಾಶಿಯವರಾಗಿದ್ರೆ ಶ್ರಾವಣ ಮಾಸ ಕೂಡಲೇ ವೆಂಕಟೇಶ್ವರ ಆರಾಧನೆಯನ್ನ ಶುರು ಮಾಡ್ಕೊಂಬಿಡಿ. ಈಗ ಎರಡನೇ ಭಾಗಕ್ಕೆ ಬರೋಣ, ವೆಂಕಟೇಶ್ವರ ಆರಾಧನೆ ಹೆಂಗ್ ಮಾಡಬೇಕು ಅಂತ ನೋಡಿ. ಬಹಳ ಪ್ರಮುಖವಾಗಿ ತಿರುಪತಿಗೆ ಹೋಗಿ ಬರಂಗಿದ್ರೆ ಶ್ರಾವಣ ಮಾಸದಲ್ಲಿ ಹೋಗಿ ಬಂದ್ಬಿಡಿ. ಅದು ಹೆಂಗ್ ಹೋಗ್ಬೇಕು? ತಿರುಪತಿಗೆ ಹೋಗ್ಬೇಕು, ಬೆಳಗಿನ ಜಾವ ತಿರುಪತಿಗೆ ಹೋಗಿ ರೀಚ್ ಆಗ್ಬಿಡ್ಬೇಕು. ಬೆಳಗ್ಗೆನೆ ಎದ್ದು ನೀವು ಬೆಟ್ಟ ನಡೆದು ಬೆಟ್ಟ ಹತ್ತಬೇಕು, ತಿರುಮಲ ಬೆಟ್ಟವನ್ನ. ಬೆಟ್ಟ ಹತ್ತಿ ವೆಂಕಟೇಶ್ವರನ ದರ್ಶನ ಮಾಡಿ ಬರಬೇಕು. ಇದಾಗ್ತದಾ? ಇದನ್ನ ಯೋಚನೆ ಮಾಡ್ಕೊಳ್ಳಿ. ಅದನ್ನು ಮಾಡ್ರೆ ತೀರಾ ಒಳ್ಳೆಯದು. ಇನ್ನು ಕೆಲವರು ಬಿ ಪಿ, ಶುಗರು, ಮತ್ತೊಂದು ಇನ್ನೊಂದು ಆರೋಗ್ಯ ಬಾಧೆ, ನಮ್ಗೆ ಆಪರೇಷನ್ ಆಗಿದೆ, ನಂಗೆ ನಡಿಯೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ನಂಗೆ ಸೊಂಟ ನೋವು, ಬೆನ್ನು ನೋವು, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಆಯಿತು, ಬಸ್ಸಲ್ಲಾದ್ರೂ ಬಸ್ಸಲ್ಲಿ ಮೇಲೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬನ್ನಿ. ಬಟ್ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ದರ್ಶನವನ್ನು ನೀವು ಮಾಡ್ತೀರಾ ತಿರುಪತಿಯಲ್ಲಿ, ತುಂಬ ಒಳ್ಳೆಯದು. ಫಾರ್ ಸಪೋಸ್ ಎಲ್ಲಿ ಗುರುಗಳೇ ನನಗೆ ಹೋಗೋಕ್ಕಾಗಲ್ಲ ಬೇರೆ ಬೇರೆ ಕಾರಣಗಳಿಂದ, ಹೋಗಿದ್ರೆ ನಡ್ಕೊಂಡೆ ಹತ್ತಿದ್ದೆ, ಬಟ್ ನಾನು ಹಿಂದಿನ ಸಲ ನಡೆದಿದ್ದೀನಿ ಅಥವಾ ಅನ್ಕೊಂಡಿದ್ದೆ, ಓಕೆ, ಅದೆಲ್ಲ ಸಪ್ರೇಟ್. ಈ ಶ್ರಾವಣ ಮಾಸದಲ್ಲಿ ಹೋಗೋಕ್ಕಾಗಲ್ಲ ಗುರುಗಳೇ, ನೆಕ್ಸ್ಟ್ what next ಅಂತಂದ್ರೆ ಮನೆ ಹತ್ತಿರದಲ್ಲೇ ಮುಂದೇನು ಮುಂದೇನು ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ, ಮನೆಯ ಹತ್ತಿರದಲ್ಲಿ, ಊರ ಹತ್ತಿರದಲ್ಲಿ ಎಲ್ಲಿ ನಿಮಗೆ ವೆಂಕಟೇಶ್ವರನ ಸಾನ್ನಿಧ್ಯ ಇರ್ತದೆಯೋ, ದೇವಸ್ಥಾನ ಇರ್ತದೆಯೋ ಅಲ್ಲಿಯೇ ನೀವು ಹೋಗಿ ವೆಂಕಟೇಶ್ವರನ ಪ್ರಾರ್ಥನೆ, ದರ್ಶನ, ಶ್ರಾವಣ ಶನಿವಾರ, ಶ್ರಾವಣ ಬುಧವಾರ, ಶ್ರಾವಣ ಮಾಸದಲ್ಲಿ ಬುಧವಾರ ಹೋಗಿ ದರ್ಶನ ಮಾಡ್ಕೊಂಡು ಬಂದರೆ, ಅದು ಬುಧವಾರ ಹೋದ್ರೂ ಕೂಡ ತುಂಬ ಒಳ್ಳೆಯದು. ಹೋಗಿ ದರ್ಶನ ಮಾಡಿಕೊಂಡು ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸಿ ಏನಾದ್ರು ಒಂದು ಸೇವೆ ಮಾಡ್ಕೊಂಡು ಬರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಸ್ವಾಮಿಯ ವಸ್ತ್ರ ಏನಾದ್ರು ನಿಮಗೆ ಕೊಡ್ತಾರಾ ಕೇಳಿ, ಏನಾದ್ರು ದುಡ್ಡು ಗಿಡ್ಡು ಅಲ್ಲಿ ಸೇವೆಗೆ ಸಲ್ಲಿಸಿದಾಗ ಒಂದು ದೇವರ ವಸ್ತ್ರ ಅಂತ ಏನಾದ್ರು ಕೊಟ್ಟರೆ ಅದನ್ನು ತಗೊಂಬಂದು ಆ ವಸ್ತ್ರವನ್ನು ನೀವು ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇಟ್ಟು ಒಂದು ಸಗಣಿದು ಬೆರಣಿ ಮಾಡಬೇಕು. ಸಗಣಿ ಬೆರಣಿ, ಸಗಣಿ ಬೆರಣಿಯ ಮೇಲೆ ಮಣ್ಣಿನ ಹಣತೆ, ಅದರಲ್ಲಿ ತುಪ್ಪದ ದೀಪ. ಕನ್ಯಾ ರಾಶಿಯವರು ವೆಂಕಟೇಶ್ವರ ಸ್ವಾಮಿಯ ಫೋಟೋ, ಅದು ಬುಧವಾರ ಅಥವಾ ಶನಿವಾರ, ಶ್ರಾವಣ ಶನಿವಾರ ಇನ್ನೂ ಒಳ್ಳೆಯದು. ಶ್ರಾವಣ ಶನಿವಾರದಂದು ಕನ್ಯಾ ರಾಶಿಯವರು ಮನೆಯಲ್ಲಿ ತಿರುಪತಿ ತಿಮ್ಮಪ್ಪನ ಫೋಟೋ, ಫೋಟೋ ಮುಂದೆ ಸಗಣಿ ಬೆರಣಿ, ಬೆರಣಿಯ ಮುನ್ ಬೆರಣಿಯ ಮೇಲೆ ಮಣ್ಣಿನ ಹಣತೆ, ಅದರಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ವೆಂಕಟೇಶ್ವರನ ಸ್ತೋತ್ರ, ವಿಡಿಯೋ ಎಂಡಲ್ಲಿ ಇವಾಗ ಹೇಳ್ತೀನಿ, ಆ ಸ್ತೋತ್ರವನ್ನು ಪಠನೆ ಮಾಡ್ಕೊಳ್ಳೋದು, ಕೇಳಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಅದೆಲ್ಲ ಮಾಡ್ಲಿಕ್ಕಾಗ್ಲಿ ಬಿಡ್ಲಿ, ವಿಡಿಯೋ ಎಂಡಲ್ಲಿ ಹೇಳಿರುವಂತಹ ಸ್ತೋತ್ರ, ವೆಂಕಟೇಶ್ವರ ಸ್ತೋತ್ರವನ್ನ ಪ್ರತಿದಿನ ಕಡ್ಡಾಯವಾಗಿ ಮಿನಿಮಮ್ ಒಂದು ಐದು ಬಾರಿನಾದ್ರು ಕೇಳಿಸ್ಕೊಳ್ಳಿ, ತುಂಬಾ ತುಂಬಾ ಒಳ್ಳೇದು ಕನ್ಯಾ ರಾಶಿಯವರಿಗೆ. ಆ ಅದು ಅಲ್ಲ, ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು ಬೇಕು. ಜೊತೆಗೆ ವಿದ್ಯೆ, ಕನ್ಯಾ ರಾಶಿಯವರ ವಿದ್ಯೆ ವಿಚಾರ, ಯಾಕೆಂದ್ರೆ ಈ ಈ ಬಾರಿ ಶ್ರಾವಣ ಶನಿವಾರ ಹುಣ್ಣಿಮೆ ನಮಗೆ ಹಯಗ್ರೀವ ಜಯಂತಿ, ಸೊ ವಿದ್ಯೆಯನ್ನು ಕೊಡ್ತಕ್ಕಂಥವನು ಹಯಗ್ರೀವ ಸ್ವಾಮಿ. ಸೊ ಇದೆಲ್ಲ ವಿಚಾರಗಳು ತಿಳಿಸಿ ವಿಶೇಷ ಪರಿಹಾರ ಬೇಕು ಅಂದ್ರೆ ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯನ್ನು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ ಒಂಬತ್ತನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳದಂತೆ ಬಹಳ ಪ್ರಮುಖವಾಗಿ ಆ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಲಕ್ ಏನು ಒಂದು ಕೃಷ್ಣ ತುಳಸಿಯನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ದೇ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ. ಶ್ರಾವಣ ಶನಿವಾರ ಹುಣ್ಣಿಮೆ ಎಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ, ನಾಗಾರಾಧನೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನು ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವ್ ಅಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ.
ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ. ಶ್ರೀ ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ. ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ. ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ. ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.